ಗಿಡಿ ಬಂತು ಗಿಡಿ.
ಯಾಕೆ ಮಾಡಕ್?
ನಾನ್ ವೆಜ್ ಸ್ಮೆಲ್ ಅವಾಗಲೇ ಬಂದ್ಬಿಡುತ್ತೆ. ಅಕ್ಕಪಕ್ಕ ಇರೋರಿಗೆಲ್ಲ ಗೊತ್ತಾಗ್ಬಿಡುತ್ತೆ ನಾನ್ ವೆಜ್ ಮಾಡ್ತಾವ್ರೆ ಯಾರೋ ಮನೇಲಿ.
ನಾವು ನಮ್ಮ ಚಿಕ್ಕಿ ಕರ್ಕೊಂಡು ನಮ್ಮ ಅಜ್ಜಿ ಊರಿಗೆ ಹೋಗ್ತಿದ್ದೀವಿ ಬಸ್ಸಲ್ಲಿ.
Hi friends, welcome to Deepunayana channel. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೆಲ್ಲ ಏನೇನಾಗುತ್ತೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಫ್ರೆಂಡ್ಸ್, ನಮ್ಮ ಮನೆಯಿಂದ ಬಾಗಿಲ ತೊಗೊಂಡು ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲ ಬರ್ತಿದ್ದಾರೆ. ಅದಕ್ಕೆ ಸಖತ್ ಖುಷಿ ಆಗ್ತಿದೆ. ಚಿಕನ್ ಸಾಂಬಾರು ಮಾಡೋಣ ಅಂತ ಚಿಕನ್ ತೊಗೊಂಬಂದಿದ್ದೀನಿ. ಫ್ರೆಂಡ್ಸ್, ಬಾಗಿಲ ತತ್ತವ್ರಲ್ಲ ಅಂತ ಒಂದು ಖುಷಿ ಆದರೆ ಇನ್ನೊಂದು ಖುಷಿ, ನನ್ನ ಊರಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಯಾಕಂದರೆ ಇವಾಗ 5 ಮಂತ್ಸಿಗೆ ಬಿದ್ದಾಗ ಒಂದು ಸಲ ಊರಿಗೆ ಕರ್ಕೊಂಡು ಹೋಗಿ ಬಂದರೆ ಆಮೇಲೆ ಯಾವಾಗಾದರೂ ಊರಿಗೆ ಹೋಗ್ಬೋದು. ಅದಕ್ಕೋಸ್ಕರ ಬರ್ತಿದ್ದಾರೆ. ನಾಳೆ ನಾನು ಊರಿಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಸಖತ್ ಖುಷಿ ಆಗ್ತೈತೆ. ಆಲೇ ಹೋಗಿ ಒಂದು 7 ಮಂತ್ ಆಗಿತ್ತು, ಹೋಗೇ ಇರಲಿಲ್ಲ. ನಾಳೆ ಹೋಗಿ ಒಂದು ವೀಕ್ ಆದರೂ ಇದ್ದು ಬರ್ತೀನಿ. ಇನ್ನು ಇವಾಗ 5 ಮಂತ್ಸಲ್ಲಿ ಹೋಗಿಲ್ಲ ಅಂದರೆ ಇನ್ನು 9 ಮಂತ್ಸ್ವರೆಗೂ ಹೋಗಂಗೆ ಇಲ್ಲ. ಅದಕ್ಕೋಸ್ಕರ ಒಂದು ವಾರನಾದರೂ ಇದ್ದು ಬಂದರೆ ಆಮೇಲೆ ನಮಗೆ 7 ಮಂತ್ 8 ಮಂತ್ಸ್ಗೆ ಕೆಲಸ ಮಾಡೋಕ್ಕಾಗ್ತಿಲ್ಲ, ಇಲ್ಲಿ ಹೆಲ್ಪ್ ಮಾಡೋರು ಯಾರೂ ಇಲ್ವಲ್ಲ, ಅದಕ್ಕೋಸ್ಕರ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮಮ್ಮರು ಬರ್ತಿದ್ದಾರೆ, ಏನೇನು ತರ್ತಾರೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತವ್ರ ಮನೆ ಅಂದ್ರೇ ಹೆಣ್ಮಕ್ಳಿಗೆ ಏನೋ ಒಂಥರ ಖುಷಿ. ಗೌರಿ ಹಬ್ಬ ಬಂದರೆ ಸಾಕು, ಸಖತ್ ಖುಷಿ ಆಗುತ್ತೆ. ಫ್ರೆಂಡ್ಸ್, ಚಿಕನ್ ಸಾರು ಮಾಡೋದಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಆಯಿಲ್ ಹಾಕಿದ್ದೀನಿ. ರುಬ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ, ಆಯಿಲ್ ಜೊತೆ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೇ ಸ್ಮೆಲ್ಲು ಘಮ ಘಮ ಅಂತ ಇರುತ್ತೆ. ನಾನ್ ವೆಜ್ ಸ್ಮೆಲ್ ಅವಾಗಲೇ ಬಂದ್ಬಿಡುತ್ತೆ. ಅಕ್ಕಪಕ್ಕ ಇರೋರಿಗೆಲ್ಲ ಗೊತ್ತಾಗ್ಬಿಡುತ್ತೆ ನಾನ್ ವೆಜ್ ಮಾಡ್ತಾವ್ರೆ ಯಾರೋ ಮನೇಲಿ. ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಹುರ್ಕೊತೀನಿ. ಅದಾದಮೇಲೆ ತೊಳೆದಿಟ್ಕೊಂಡಿರೋಂಥ ಚಿಕನ್ ಹಾಕೊತೀನಿ. ಅಷ್ಟರೊಳಗೆ ಮಸಾಲೆ ಬೇಕಾಗಿರೋಂಥ ಇದನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ. ಟೈಮ್ ಇಲ್ಲ, ಆಲ್ರೆಡಿ ಮೆಜೆಸ್ಟಿಕಲ್ಲಿ ಇದ್ದಾರಂತೆ. ಅವ್ರು ಬರೋ ಅಷ್ಟೊತ್ತಿಗೆ ಊಟ ರೆಡಿ ಮಾಡಬೇಕು. ಫ್ರೆಂಡ್ಸ್, ತೊಳೆದಿಟ್ಕೊಂಡಿರೋಂಥ ಚಿಕನ್ ಹಾಕ್ತಾ ಇದ್ದೀನಿ.
ಇದು ಮೊಟ್ಟೆ ಕೋಳಿ ಅಂತಾರಲ್ಲ ಫ್ರೆಂಡ್ಸ್, ಫಾರಂ ಕೋಳಿ ಅದು. ನನಗೆ ಜಾಸ್ತಿ ಈ ಕೋಳಿನೇ ಇಷ್ಟ, ಅದಕ್ಕೋಸ್ಕರ ಅದೇನೇ ತಗೊತೀನಿ. ಬೈಲರ್ ಕೋಳಿ ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್. ಸ್ವಲ್ಪ ಅರಿಶಿನ ಹಾಕೊತಿದ್ದೀನಿ. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ನೀರು ಹಾಕ್ಕೊಂಡಿದ್ದೀನಿ ಇಷ್ಟು. ಇಷ್ಟಿದ್ರೆ ಸಾಕು. ಇದನ್ನು ಒಂದು 4 ವಿಷಲ್ ಕೂಗಿಸ್ಕೊಬೇಕು. ಕಡ್ಡಿ ಕೋಳಿ ಅಲ್ವಾ ಇದು, ಮೂಳೆ ಕೋಳಿ, ಅದಕ್ಕೆ ಮೊದಲೇ ಬೇಯಿಸ್ಕೋಬೇಕು. ಆಮೇಲೆ ಮಸಾಲೆ ಹಾಕ್ದಾಗ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಅಡುಗೆ ಮಾಡಿಕೊಂಡೆ ನಮ್ಮಮ್ಮರು ಬಂದ್ರ ಅಂತ ಆಚೆಗೂ ಒಳಗಡೆಗೂ ಓಡಾಡ್ತಾನೆ ಇದ್ದೆ. ಡೋರ್ ತೆಗಿಯೋದು ನೋಡೋದು ವಾಪಸ್ ಬರೋದು ಮಾಡ್ತಲೇ ಇದ್ದೆ.
ಯಾಕೆ ಮಾಡಕ್
ಇವರೇ ನಮ್ಮಮ್ಮ, ನಮ್ಮಕ್ಕ, ನಮ್ಮಕ್ಕ ಮಕ್ಕಳು, ನನ್ನ ತಮ್ಮ, ನಮ್ಮ ಆಂಟಿ ಮಗ ಮನೋಜು, ನಮ್ಮಕ್ಕ ಮಂಜುಳಾ, ಅವ್ರ ಮಕ್ಕಳಿಬ್ಬರು ಭುವನು, ಚೈತನ್ಯ. ಅವರು ನಮ್ಮಮ್ಮ ಮಹಾದೇವಮ್ಮ. ನಮ್ಮ ಅಕ್ಕ ಮಗಳಿಗೆ ನಾನಂದರೆ ಸಖತ್ ಇಷ್ಟ, ಸಿಕ್ಕಾಪಟ್ಟೆ ಖುಷಿ ಪಡ್ತಾಯಿದ್ಲು. ಈ ಸ್ಯಾರಿ ನಮ್ಮ ಅಕ್ಕ ತೊಗೊಂಬಂದಿದ್ಲು, ಪ್ರೆಗ್ನೆಂಟ್ ಇದ್ದೀನಲ್ಲ ಅಂತ. ಸೀರೆ ನೋಡಿಕೊಂಡು ಚಿಕನ್ ಸಾಂಬಾರನ್ನ ನಾನು ವೀಡಿಯೋ ಮಾಡೋದನ್ನೇ ಮರ್ತ್ಕೊಂಬಿಟ್ಟೆ. ಊಟಕ್ಕೆ ಬೇರೆ ಟೈಮ್ ಆಗಿತ್ತು, ಅದಕ್ಕೋಸ್ಕರ ಬೇಗ ಬೇಗ ಊಟ ಕೊಟ್ಟೆ. ಇನ್ನು ಮಾರ್ನಿಂಗು ಬಾಗಿನ ತಂದಿದ್ರಲ್ಲ ಅಮ್ಮ, ಅದನ್ನೆಲ್ಲ ಒಂದು ತಟ್ಟೆಗೆ ಇಟ್ಬಿಟ್ಟು ಪೂಜೆ ಮಾಡಿ ಊರಿಗೆ ಹೋಗೋಣ ಅಂತ ಹೊರಡ್ತಾ ಇದ್ವಿ.
ನಾವು ನಮ್ಮ ಚಿಕ್ಕಿ ಕರ್ಕೊಂಡು ನಮ್ಮ ಅಜ್ಜಿ ಊರಿಗೆ ಹೋಗ್ತಿದ್ದೀವಿ ಬಸ್ಸಲ್ಲಿ. Bye friend.
ಇದು ಗಣೇಶನ ಹಬ್ಬದ ದಿವಸದ್ದು ನಮ್ಮೂರಲ್ಲಿ ಇಟ್ಟಿರೋದು. ಚಿಕ್ಕ ಮಕ್ಕಳೆಲ್ಲ ಒಂದು ಗಣಪತಿ ಇಟ್ಟಿದ್ದರು, ಮತ್ತು ದೊಡ್ಡವರೆಲ್ಲ ಸೇರಿ ಒಂದು ಗಣಪತಿ ಇಟ್ಟಿದ್ದರು. ನನ್ನ ತಂಗಿ ಮದುವೆ ಆಗಿ ಫಸ್ಟ್ನೇ ವರ್ಷ ಇತ್ತು, ಅದಕ್ಕೋಸ್ಕರ ಗೌರಮ್ಮಂಗೆ ಬಾಗಿನ ಕೊಡಬೇಕು ಅಂತ ಪೂಜೆ ಮಾಡಿಸ್ತಾಯಿದ್ರು. ಅಲ್ಲಿ ನಿಂತಿರೋರು ನನ್ನ ತಂಗಿ, ತಂಗಿ ಗಂಡ. ಪೂಜೆ ಇತ್ತಲ್ಲ ಅಂತ ನಾನು ಹೋಗಿದ್ದೆ. ನಮ್ಮ ಅಕ್ಕ ಮಗಳು ವೀಡಿಯೋ ಮಾಡ್ತಾಯಿದ್ಲು, ಸೊ ಅವಳೇ ವೀಡಿಯೋ ಮಾಡಿರೋದು.
ಇದು ದೊಡ್ಡವರೆಲ್ಲ ಸೇರಿಟ್ಟಿದ್ರಲ್ಲ ಆ ಗಣಪತಿ ಹತ್ರ ಒಂದೊಂದು ದಿನ ಒಂದೊಂದು ಗೇಮ್ ಮಾಡಿಸ್ತಾಯಿದ್ರು. ಇವತ್ತು ಮ್ಯೂಸಿಕಲ್ ಚೇರ್ ಇತ್ತು. ಗೇಮ್ ಎಲ್ಲ ನೋಡೋದಕ್ಕೂ ಸೂಪರಾಗಿತ್ತು. ಈ ಚಿಕ್ಕ ಹುಡುಗಿ ಐತಲ್ಲ, ಈ ಚಿಕ್ಕ ಹುಡುಗಿ ಎಷ್ಟು ಚೆನ್ನಾಗಿ ಆಡ್ತಿತ್ತು ಅಂದರೆ ಫೈನಲ್ವರೆಗೂ ಅವಳೇ ಬಂದ್ಬಿಟ್ಲು. ಅಷ್ಟು ಜನ ಮಧ್ಯದಲ್ಲಿ ಆ ಚಿಕ್ಕ ಹುಡುಗಿ ಸೆಕೆಂಡ್ ಪ್ರೈಸ್ ತಗೊಂಡಿತ್ತು. ಎಲ್ಲರಿಗೂ ಒಂಥರ ಸರ್ಪ್ರೈಸ್ ಆಗೋಯ್ತು. ನೆಕ್ಸ್ಟ್ ಡೇ ಡ್ಯಾನ್ಸ್ ಇತ್ತು. ದಿನ ಒಂದೊಂದು ಪ್ರೋಗ್ರಾಮ್ ಇತ್ತು. ರಂಗೋಲಿ ಒಂದಿನ, ರಂಗಗೀತೆಗಳಿತ್ತು, ಒಂದಿನ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ಪೂರ್ತಿ ಹಿಂಗೆ ಆ್ಯಕ್ಟಿವಿಟೀಸ್ ನೋಡ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಹೋಗಿ ರೆಸ್ಟ್ ಮಾಡ್ತಾಯಿದ್ವಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದೀಪು ನಯನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye, take care friends.